ಪ್ರಸ್ತುತ ಗ್ರಾಮದಲ್ಲಿ ಮೂರು ಡೆಂಗಿ, ಹತ್ತಕ್ಕೂ ಹೆಚ್ಚು ವೈರಲ್ ಜ್ವರದ ಪ್ರಕರಣಗಳು ವರದಿಯಾಗಿದ್ದು, ಜನತೆ ಆಸ್ಪತ್ರೆಗೆ ಲಕ್ಷಾಂತರ ರೂಪಾಯಿ ವ್ಯಯಿಸಿ ಕಂಗಾಲಾಗಿದ್ದಾರೆ. ಸೊಳ್ಳೆ ನಿಯಂತ್ರಿಸುವಂತೆ ಹಲವು ಬಾರಿ ಮನವಿ ಮಾಡಿದರೂ ಯಂತ್ರ ಕೆಟ್ಟಿದೆ ಎಂದು ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ದಿನಾದೂಡುತ್ತಿದ್ದಾರೆ ಎಂದು ಆರೋಪಿಸಿ ಕೋಟಗುಡ್ಡ ಗ್ರಾಮ ಪಂಚಾಯಿತಿ ಕಚೇರಿಗೆ ಬೀಗ ಜಡಿದು ಪ್ರತಿಭಟನೆ ನಡೆಸಿದ ಘಟನೆ ಇಂದು ನಡೆಯಿತು. ತುಮಕೂರು ಜಿಲ್ಲೆಯ ಪಾವಗಡ ತಾಲೂಕಿನ ಕೋಟಗಡ್ಡ ಗ್ರಾಮ ಪಂಚಾಯಿತಿಗೆ ಬೀಗ ಜಡಿದು ಪ್ರತಿಭಟನೆ ನಡೆಸಿದ ಘಟನೆ ಇಂದು ನಡೆಯಿತು. ಹದಿನೈದನೇ ಹಣಕಾಸು ಯೋಜನೆಯಡಿ ಯಾವುದೇ ಸಲಕರಣೆ ಖರೀದಿಸದೆ ಕೇವಲ ಬಿಲ್ ಮಾಡಿಕೊಂಡು ಏಜೆನ್ಸಿಗಳಿಗೆ ಕಮಿಷನ್ ನೀಡಿ ಕೇವಲ ಪಂಚಾಯಿತಿ ಹೆಸರಿಗೆ ಬಿಲ್ ಪಡೆದು ಮೂವತ್ತು ಲಕ್ಷಕ್ಕೂ ಹೆಚ್ಚು ಅನುದಾನ ಅವ್ಯವಹಾರ ಮಾಡಲಾಗಿದೆ. ಕಳೆದ ಅವಧಿಯಲ್ಲಿ ಕಾರ್ಯನಿರ್ವಹಿಸಿದ ಇಬ್ಬರು ಪಿಡಿಒಗಳು ಮತ್ತು ಕಂಪ್ಯೂಟರ್ ಆಪರೇಟರ್ಗಳು ಸೇರಿ ಅವ್ಯವಹಾರ ಎಸಗಿದ್ದಾರೆ ಎಂದು ಗ್ರಾಮಸ್ಥರು ಆರೋಪಿಸಿದರು.
ಮಲೇರಿಯಾ ಎಷ್ಟಾಗಿದೆ?
ನಂದು ಕಡಪಲಕೆರೆ ಗ್ರಾಮ, ಇದೇ ಕೋಟಗುಡ್ಡ ಗ್ರಾಮ ಪಂಚಾಯತಿ ಬರುತ್ತೆ. ಈ ಕಡಪಲಕೆರೆ ಗ್ರಾಮ ಪಂಚಾಯತಿ ನಾನು ಗ್ರಾಮ ಪಂಚಾಯತಿ ಸದಸ್ಯನಾಗಿ ಈ ಒಂದು ವರ್ಷದಿಂದ ಬರೀ ಫಾಗ್ ಮಿಷನ್ ರೆಡಿ ಮಾಡಿಸ್ಲಿಕ್ಕೆ ಸರ್ಕಸ್ ಮಾಡಿ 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 ಇವತ್ತು ಸಮೇತ ಇನ್ನ ನಾಳೆ ಪೋಸ್ಟ್ಪೋನ್ ಮಾಡಿದ್ದಾರೆ. ಬೆಳಗ್ಗೆ ಅಷ್ಟೊತ್ತಿಗೆ ರೆಡಿ ಮಾಡಿಸಿ ತಂದು ಫಾಗ್ ಮಾಡ್ತೀವಿ ಅಂತ. ಏನು ಸೊಳ್ಳೆ ಬರ್ದಂಗೆ ಆ ಸೊಳ್ಳೆ ಎಲ್ಲೂ ಅಕಸ್ಮಾತ್ ನೀರು ಕೊಚ್ಚೆ, ಯಾಕಂದ್ರೆ ಪೂರ್ತಿ ಚರಂಡಿ ವ್ಯವಸ್ಥೆ ಇಲ್ಲ ಎಲ್ಲೂ, ಇಡೀ ಪಂಚಾಯತಿ ಇಲ್ಲ, ಇಡೀ ತಾಲೂಕಲ್ಲಿ ಎಲ್ಲೂ ಪೂರ್ತಿ ಚರಂಡಿ ವ್ಯವಸ್ಥೆ ಎಲ್ಲಾ ರೋಡ್ಗಳಲ್ಲೂ ಇಲ್ಲ. ಹಾಗಾಗಿ ಅಲ್ಲಲ್ಲೆಲ್ಲ ನೀರ್ ನಿಂತ್ಕೊಂಡ್ರೆ ಈಗ ಬೇರೆ ಜಲ್ ಜೀವನ್ ಮಿಷನ್ ಆದ್ಮೇಲೆ ಕಂಪ್ಲೀಟ್ ಎಲ್ಲಾ ಮನೆಗೂ ನೀರಿದೆ. ಆಗೇನಾಗುತ್ತೆ, ಕೆಲವರು ಈ ಸಂಪ್ ಟೈಪ್ ಏನು ತಗೊಂಡಿಲ್ಲ, ಸಂಪ್ ಮಾಡಿಸ್ಕೊಂಡಿಲ್ಲ, ಕೆಲವರು ನೀರು ಬೀದಿ ಬಿಟ್ಬಿಡ್ತಾರೆ. ಎಷ್ಟು ಹೇಳಿದ್ರು ಅರ್ಥ ಆಗಲ್ಲ ಅವ್ರಿಗೆ. ಆಗ ಏನ್ ಮಾಡ್ಬೇಕು, ಅವ್ರ ಸಿಬ್ಬಂದಿ ವರ್ಗ ಬರ್ಬೇಕು, ಅವ್ರಿಗೆ ಅರ್ಥ ಮಾ ಅರ್ಥ ಮಾಡಿಸ್ಬೇಕು. ಇವ್ರು ಏನ್ ಮಾಡ್ತಾರೆ, ಈ ಒಂದು ತಿಂಗಳಾದ್ರೂ ಒಂದು ತಿಂಗಳಲ್ಲ ಆರು ತಿಂಗಳ ಒಂದಿನ ಕಡಪಲಕೆರೆ ಗ್ರಾಮಕ್ಕೆ ಬಂದಿಲ್ಲ. ಇಲ್ಲಿವರೆಗೂ ಪಂಚಾಯತ್ಗೆ ವಾರಕ್ಕೆ ಒಂದ್ ದಿವಸ ಬರ್ತಾರೆ. ನಾವು ಇಲ್ಲ, ನಾವು ಬಂದಾಗೆಲ್ಲ ಅಕೌಂಟೆಂಟ್ ಇರ್ತಾರೆ, ಯಾರೋ ಚಿತ್ತಪ್ಪ ಚಿತ್ತಪ್ಪ ಏನ್ ಮಾಡ್ತಾರೆ, ಅವ್ರ ಅಷ್ಟೇ ಅವ್ರ ಸೈನ್ ಸಮೇತ ಇವ್ರು ಹಾಕೊಂಡಿರ್ತಾರೆ. ನಮ್ಗೆ ಇಲ್ಲ ನಾಳೆ ಬರ್ತಾರೆ ನಾಳೆ ಬರ್ತಾರೆ, ಮೇಡಮ್ ಅವ್ರಿಗೆ ಕೇಳ್ತೀನಿ ಹೇಳ್ತೀನಿ ಅಂತಾರೆ. ಮತ್ತೆ ಮೇಡಮ್ ಅವ್ರು ಸಿಕ್ಕಿದಾಗ ಸಡನ್ ಆಗಿ ಅವತ್ತಾದ್ರು ಇಲ್ಲಿ ಪಂಚಾಯತಿ ಬಂದಾಗ ಸಿಕ್ಕಿದ್ರೆ ಅವತ್ತು ಹೇಳ್ತಾರೆ ಇಲ್ಲ ಫಾಗ್ ಮಿಷನ್ ರಿಪೇರಿ ಕೊಟ್ಟಿದ್ದೀನಿ.
ಗ್ರಾಮಕ್ಕೆ ಕನಿಷ್ಠ ಸೌಕರ್ಯ ಕಲ್ಪಿಸಲು ವರ್ಷಗಳಾದರೂ ಸಾಧ್ಯವಾಗಿಲ್ಲ. ಗುತ್ತಿಗೆದಾರರು ಸಾಮಗ್ರಿ ಖರೀದಿಸಿ ಪೈಪ್ಲೈನ್ ಕಾಮಗಾರಿ ಮುಗಿಸಿ ಬಿಲ್ ಮಾಡಿದ್ದರೂ ಪಂಚಾಯಿತಿ ಅಧಿಕಾರಿಗಳು ಸುಳ್ಳು ಬಿಲ್ ಸೃಷ್ಟಿಸಿ ತಾವು ಸಾಮಗ್ರಿ ನೀಡಿರುವುದಾಗಿ ಪಟ್ಟಣ ಹಾಗೂ ತುಮಕೂರಿನ ಕೆಲ ಏಜೆನ್ಸಿಗಳ ಹೆಸರಿನಲ್ಲಿ ಬಿಲ್ ಮಾಡಿ ಅವ್ಯವಹಾರ ಮಾಡಿದ್ದಾರೆ. ಈ ಅವ್ಯವಹಾರದಲ್ಲಿ ಲೆಕ್ಕ ಪರಿಶೋಧಕರು ಭಾಗಿಯಾಗಿರುವುದು ಮೇಲ್ನೋಟಕ್ಕೆ ಕಂಡುಬರುತ್ತದೆ ಎಂದು ಆರೋಪಿಸಲಾಯಿತು. ಇನ್ನು ಪಿಡಿಒ ತುಮಕೂರಿನಿಂದ ವಾರಕ್ಕೆ ಒಮ್ಮೆ ಅಥವಾ ಎರಡು ದಿನ ಮಾತ್ರ ಬರುತ್ತಾರೆ. ಕಚೇರಿಯ ಸಿಸಿ ಕ್ಯಾಮೆರಾ ಮತ್ತು ಬಯೋಮೆಟ್ರಿಕ್ ಯಂತ್ರಗಳನ್ನ ಉದ್ದೇಶಪೂರ್ವಕವಾಗಿ ಇಲ್ಲಿನ ಸಿಬ್ಬಂದಿ ಹಾಳು ಮಾಡಿದ್ದಾರೆ. ಕೇವಲ ಹಾಜರಾತಿ ಪುಸ್ತಕದಲ್ಲಿ ವಾರದ ಎಲ್ಲ ದಿನಗಳ ಸಹಿ ಮಾಡಿ ಹೋಗಲಾಗುತ್ತಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಇನ್ನು ಕಡಪಲಕೆರೆ ಗ್ರಾಮಕ್ಕೆ ತಕ್ಷಣವೇ ಬಾಂಗಿಂಗ್ ಯಂತ್ರ ಕಳಿಸಿ ಸೊಳ್ಳೆ ನಿಯಂತ್ರಿಸಲು ಕ್ರಮ ತೆಗೆದುಕೊಳ್ಳಬೇಕು ಎಂದು ಒತ್ತಾಯಿಸಿದರು. Kondappa, C T V news, Pavagada.